ನಿಮಗೆ ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶ್ರೇಯಸ್ಗೆ ಇವತ್ತು ಸ್ಕೂಲ್ ಇದೆ, ಅವನಿಗೆ ಡಿಸೆಂಬರಲ್ಲಿ ಸ್ಪೋರ್ಟ್ಸ್ ಇದೆ. ಅದಕ್ಕೆ ಸ್ಪೋರ್ಟ್ಸ್ ಪ್ರಾಕ್ಟೀಸ್ಗೆ ಅಂತೇಳಿ ಇವಾಗ ಟೂ ವೀಕ್ಸ್ ಆಯಿತು Saturday Saturday class sports practice ಇಡ್ತಾ ಇದ್ದಾರೆ. ಸೊ ಅವನು ಕೂಡ ಹೋಗ್ತಾ ಇದ್ದಾನೆ, ರೆಡಿಯಾಗಿದ್ದಾನೆ. ಬ್ಯಾಗ್ ಏನೂ ಇಲ್ಲ, ಲಂಚ್ ಬ್ಯಾಗು ಮತ್ತು ಲಂಚ್ ಬ್ಯಾಗ್ ಅಷ್ಟೇ ಕೊಟ್ಟು ಕಳಿಸಿದ್ರೆ ಆಯಿತು. ಇವತ್ತು ಅವನಿಗೆ ಸ್ಯಾಂಡ್ವಿಚ್ ಮಾಡಿ ಕೊಟ್ಟು ಕಳಿಸಿದೆ. ಅವನಿಗೆ ಸ್ಯಾಂಡ್ವಿಚ್ ಅಂದರೆ ತುಂಬ ಇಷ್ಟ, ಸ್ಯಾಂಡ್ವಿಚ್ ಮಾಡಿ ಕೊಟ್ಟು ಕಳಿಸಿದ್ದೀನಿ. ಬೇಗ ರೆಡಿಯಾಗಿದ್ದಾನೆ. ವ್ಯಾನ್ ಬಂದಿಲ್ಲ, ಇರು ಟೂ ಮಿನಿಟ್ಸ್ ಅಂದರೂ ಕೇಳ್ತಾ ಇಲ್ಲ, ಬೇಗ ಬೇಗ ಹೋಗ್ತಾ ಇದ್ದಾನೆ. ಸ್ಕೂಲ್ ಬ್ಯಾಗ್ ಇಲ್ವಲ್ಲ, ಅದಕ್ಕೆ ಅವನಿಗೆ ಖುಷಿ ಇವತ್ತು. ಹಾಗೆ ಅವನ್ನ ವ್ಯಾನಿಗೆ ಹತ್ಸ್ಬಿಟ್ಟು ಚೆರಿಗೆ ಹಾಲು ಬಿಸಿ ಮಾಡಿಕೊಟ್ಟೆ, ಕುಡಿದ್ಲು, ಮಲ್ಕೊಂಡಿದ್ದಾಳೆ. ಇವಾಗ ಬೆಚ್ಚಗೆ ಮಲ್ಕೊಂಡಿದ್ದಾಳೆ. ಸ್ವಲ್ಪ ಬೇಗ ಎದ್ದಿದ್ಲು, ಅದಕ್ಕೆ ನೋಡಿ ಹೊರಗಡೆ ಅಂತೂ ಫುಲ್ಲು ವಾತಾವರಣ ಇನ್ನೇನು ಮಳೆ ಬರುತ್ತೆ ಅನ್ನೋ ಥರನೇ ಇತ್ತು. ಇವಾಗಿನ ವಾತಾವರಣ ನೋಡಿದ್ರೆ ಚಳಿಗಾಲನೋ ಮಳೆಗಾಲನೋ ಅಂತಲೇ ಗೊತ್ತಾಗಲ್ಲ. ಬೆಳಿಗ್ಗೆ ನೋಡಿದ್ರೆ ಚಳಿ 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 ಆಗ್ತಾಯಿತ್ತು, ಇವಾಗ ನೋಡಿ ಗಾಳಿ ಬೀಸ್ತಾ ಇದೆ, ಮಳೆ ಬರೋ ಚಾನ್ಸಸ್ ಇದೆ. ನೋಡ್ಬೇಕು, ಮಳೆ ಬರೋ ಥರನೇ ಇದೆ. ಮಳೆ ಬಂದೇ ಬಿಡ್ತು, ಜೋರಾಗಿ ಬರ್ತಾ ಇಲ್ಲ, ಸ್ವಲ್ಪ ಸಣ್ಣಕ್ಕೆ ಬರ್ತಾ ಇದೆ. ಶ್ರೇಯು ಒಂದು ಗಂಟೆಗೆಲ್ಲ ಮನೆಗೆ ಬಂದ. ಹಾಫ್ ಡೇ ಇತ್ತಲ್ವ ಇವತ್ತು, ಊಟ ಮಾಡಿ ಸ್ವಲ್ಪ ಹೊತ್ತು ಹೊರಗಡೆ ಹೋಗ್ತೀನಿ ಅಂತಂದ. ಓಕೆ ಅಂತ ಹೇಳಿದೆ. ಅದ್ರ ಜೊತೆಗೆ ಇವಳು ನಾನು ಹೋಗ್ತೀನಿ ಅಂತೇಳಿ ಹಠ ಮಾಡಿದ್ಲು. ಟೊಪ್ಪಿ ತೆಗೆದಿದ್ದೆ, ಇವಾಗ ಮತ್ತೆ ಹಾಕಿ ಹೊರಗಡೆ ಕರ್ಕೊಂಬಂದೆ. ಗಾಳಿ ಇದೆ, ಚಳಿ ಇದೆ ಅಲ್ಲ, ಅದಕ್ಕೆ. ನಾಳೆ ಸಂಡೇ ಇರೋದ್ರಿಂದ ಹೊರಗಡೆ ಮಕ್ಕಳೆಲ್ಲ ಇವತ್ತು ಆಟ ಆಡ್ತಾ ಇದ್ದಾರೆ. ಇಲ್ಲ ಅಂತಂದರೆ ಸ್ವಲ್ಪ ಕಡಿಮೆ ಹೊರಗಡೆ ಆಟ ಆಡ್ತಾ ಇರೋದು. ನಾಳೆ ಸಂಡೇ, ಸ್ಕೂಲಿಲ್ಲ ಅಲ್ಲ, ಹೋಮ್ವರ್ಕ್ ಎಲ್ಲ ಇರಲ್ಲ, ಅದಕ್ಕೆ ಜೋರಾಗಿ ಆಟ ಆಡ್ತಾ ಇದ್ದಾರೆ. ಇವಾಗ ಟೈಮು ಎಂಟು ಗಂಟೆ ಆಯಿತು. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು, ಏಳುವರೆಗೆಲ್ಲ ಡ್ಯೂಟಿಗೆ ಹೋಗ್ತಾರೆ. ಆ ಏಳುವರೆಗೆ ಅಂದರೆ ಊಟ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಸ್ವಲ್ಪ ರುಟೀನ್ ಎಲ್ಲ ಚೇಂಜ್ ಆಗಿದೆ. ಏನಕ್ಕೆ ರುಟೀನನ್ನು ಚೇಂಜ್ ಮಾಡಿದ್ದೀವಿ ಅಂತೇಳಿ ನಾನು ನಿಮಗೆ ಹೇಳ್ತೀನಿ. ನನ್ನ ಮಗಳು ಬರ್ತಾ ಇದ್ದಾಳೆ, ಬರ್ತೀಯಾ? ಏನಕ್ಕೆ ನಮ್ಮ ರೊಟೀನು ಚೇಂಜ್ ಆಗ್ತಾ ಇದೆ ಅಂದರೆ, ನಾವೊಂದು ಬೇಕ್ರಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮೂರು ತಿಂಗಳು ಆಯಿತು, ಬಟ್ ನಾನು ನಿಮಗೆ ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಏನಕ್ಕೆ ಅಂತಂದರೆ ವ್ಲಾಗನ್ನು ಸ್ಟಾರ್ಟ್ ಮಾಡಿರೋದೇ ನಾನು ಇವಾಗಲ್ವಾ, ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು ಇವಾಗ. ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಾವೊಂದು ಬೇಕ್ರಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ, ಅದು ಎಲೆಕ್ಟ್ರಾನಿಕ್ ಸಿಟಿಲಿದೆ. ಸೊ ನಮ್ಮ ಮನೆಯವರು ಡ್ಯೂಟಿ ಹೋಗಿ ಡ್ಯೂಟಿ ಮುಗಿಸ್ಬಿಟ್ಟು ಆಮೇಲೆ ಮತ್ತೆ ಬೇಕ್ರಿಗೆ ಹೋಗಿ ಬರೋದ್ರೊಳಗಡೆ ಹನ್ನೊಂದು ಮೂವತ್ತಾಗುತ್ತೆ. ಆಮೇಲೆ ಬಂದು ಊಟ ಮಾಡಿ ಮಲಗೋದ್ರೊಳಗೆ ನಾವು ಹನ್ನೆರಡೂವರೆ ಆಗುತ್ತೆ. ಮತ್ತು ನನ್ನ ಮಗಳು ವಿಹಾನ ಅವಳು ಬೇಗನೂ ಕೂಡ ಮಲಗಲ್ಲ, ಒಂದು ಗಂಟೆ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ರುಟೀನನ್ನು ಚೇಂಜ್ ಮಾಡಿದ್ದೀವಿ. ಏನಪ್ಪ ಅಂದರೆ ಮಕ್ಕಳಿಗೆ ನಾನು ಒಂಬತ್ತು ಒಂಬತ್ತುವರೆಗೆ ಊಟ ಮಾಡ್ತೀವಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗುವಾಗ ಏಳುವರೆಗೆ ಊಟ ಮಾಡ್ಕೊಂಡು ಹೋಗ್ತಾರೆ. ಡ್ಯೂಟಿ ಮುಗಿಸಿ ಬಂದ ಮೇಲೆ ಹಾಗೆ ಒಂದು ಗ್ಲಾಸ್ ರಾಗಿ ಗಂಜಿಯನ್ನು ಕುಡಿದು ಮಲ್ಕೊಳ್ತಾರೆ. ಇವತ್ತು ಶನಿವಾರ ತುಳಸಿ ಪೂಜೆ ಇತ್ತು. ಸೊ ತುಳಸಿಗೆ ಕಾಯಿ ಹೊಡೆದೆ, ಅದಕ್ಕೆ ಅದರಲ್ಲಿ ಹೂ ಬಂದಿದೆ ಕಾಯಲ್ಲಿ.
ತುಂಬ ಹೇಳ್ತಾರಲ್ವ, ಕಾಯಲ್ಲಿ ಹೂ ಬರಬೇಕು, ಒಳ್ಳೇದಾಗುತ್ತೆ ಮನೆಗೆ ಅಂತೇಳಿ. ಹಾಗೆ ಕಾಯಲ್ಲಿ ಹೂ ಬಂದಿದೆ, ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಾವು ಬೇಕ್ರಿಯನ್ನು ಓಪನ್ ಮಾಡಿದ್ದೀವಿ ಅಂತ ಹೇಳಿದೆ ಅಲ್ವಾ, ಆ ಫೋಟೋಸ್ ಕೂಡ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ.
ಸುಮಾರು ವರ್ಷಗಳಿಂದ, ಅಂದರೆ ಒಂದು ಮೂರು ನಾಲ್ಕೈದು ವರ್ಷಗಳಿಂದ ನಮ್ಮ ಮನೆಯವರು ಒಂದು ಬೇಕ್ರಿ ಮಾಡಬೇಕು ಬೇಕ್ರಿ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ರು. ಅದು ಇವಾಗ ಈಡೇರಿದೆ. ನಮ್ಮ ಕನಸು ಅಂತಲೇ ಹೇಳ್ಬೋದು. ತುಂಬ ದಿನ ಆಗಿತ್ತು ಮಾಡಬೇಕು ಅಂತ ಇದ್ದು, ಆದರೆ ಒಂದು ಸಿಕ್ಕಿದರೆ ಒಂದು ಜಾಗ ಚೆನ್ನಾಗಿದ್ದರೆ ಜಾಗ ಚೆನ್ನಾಗಿರಲಿಲ್ಲ. ಅದು ಇವಾಗ ನೆರವೇರಿದೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಕಾಲ ಮತ್ತು ಯೋಗ ಕೂಡಿ ಬರಬೇಕು ಅಂತ ಹೇಳ್ತಾರಲ್ಲ, ಅದು ಇವಾಗ ಕೂಡಿ ಬಂದಿದೆ. ಇವಾಗ ಓಪ್ನಿಂಗ್ ಆಗಿದೆ, ಆಗಸ್ಟಲ್ಲಿ ಓಪ್ನಿಂಗ್ ಮಾಡಿದ್ದೀವಿ. ಚೆನ್ನಾಗಿ ನಡೀತಾ ಇದೆ ಬೇಕ್ರಿ, ಇವಾಗೇನು ತೊಂದರೆ ಇಲ್ಲ. ಸದ್ಯಕ್ಕೆ ಮೂರು ಜನ ಹುಡುಗರು ಕೆಲಸಕ್ಕಿದ್ದಾರೆ, ಅವ್ರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಗುಡ್ ನ್ಯೂಸ್ ನಿಮಗೆ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.